Welcome back to my YouTube channel. ನಾನಿವಾಗ ಶೇರ್ ಮಾಡ್ತಿರೋ ರೆಸಿಪಿ ಬಂದು Veg Donne Biriyani. ತುಂಬಾ ಟೇಸ್ಟಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ಕುಕ್ಕರ್ ಇಟ್ಟು, ಕುಕ್ಕರ್ ಬಿಸಿ ಆದಮೇಲೆ ಅದಕ್ಕೆ 4ರಿಂದ 5 ಟೀ ಸ್ಪೂನ್ ಆಯಿಲ್ ಹಾಕಿ, ಅದಕ್ಕೆ 2 ಗೆಂಡೆಯಷ್ಟು ಬೆಳ್ಳುಳ್ಳಿ, 1 ಇಂಚು ಹಸಿ ಶುಂಠಿ, 6 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ನೆಕ್ಸ್ಟ್ ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಒಂದೊಂದು ಹಿಡಿನ ನೀವು ಸೇರಿಸ್ಕೊಬೇಕಾಗುತ್ತೆ. 2 ಪೀಸ್ ಚಕ್ಕೆ, ಒಂದು 5ರಿಂದ 6 ಲವಂಗನ ನೀವು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಬೆಳ್ಳುಳ್ಳಿ ಸಿಪ್ಪೆ ತೆಗಿಯೋಕ್ಕೆ ಹೋಗ್ಬೇಡಿ, ಬೆಳ್ಳುಳ್ಳಿ ಸಿಪ್ಪೆ ಹಾಕಿದ್ರೇ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಕೆಲವ್ರು ಇಷ್ಟ ಆಗಲ್ಲ ಅಂತ ತೆಗೆದುಬಿಡ್ತಾರೆ, ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ತಗೊಳ್ಳಿ. ಬಟ್ ನಾನು ಹೇಳೋದು ಏನಂತಂದರೆ ಬೆಳ್ಳುಳ್ಳಿ ಸಿಪ್ಪೆ ಹಾಕಿದ್ರೇ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಬಟ್ ಸಿಡಿಯುತ್ತೆ, ಆದ್ದರಿಂದ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಅದನ್ನ ಫ್ರೈ ಮಾಡಿ, ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗ್ಬೇಡಿ. ಹಸಿಮೆಣ್ಸಿನ್ಕಾಯಿನೂ ಸಿಡಿಯೋ ಚಾನ್ಸಸ್ ಇರುತ್ತೆ. ಇವಾಗೆಲ್ಲ ಚೆನ್ನಾಗಿ ಮೇಲ್ಗಡೆ ಹಸಿಮೆಣ್ಸಿನ್ಕಾಯಿ ಮೇಲ್ಗಡೆ ಸ್ವಲ್ಪ ವೈಟ್ ವೈಟಾಗಿ ಆಗಿರುತ್ತೆ, ಅದು ನೋಡಿದ್ರೆ ಗೊತ್ತಾಗುತ್ತೆ ಅದು ಕುಕ್ಕಾಗಿದೆ ಅಂತ. ಈಗ ಅದನ್ನು ಇವಾಗ ಮಿಕ್ಸಿ ಜಾರಿಗೆ ನಾನು ಎತ್ತಾಕೊತಿದ್ದೀನಿ. ಮಿಕ್ಸಿ ಜಾರಿಗೆ ಎತ್ತಾಕೊಂಡ್ಮೇಲೆ ಅದೇ ಕುಕ್ಕರಿಗೆ ನಾನಿವಾಗ 5ರಿಂದ 6 ಟೀ ಸ್ಪೂನ್ ಆಯಿಲ್ನ ಹಾಕ್ಕೊತಿದ್ದೀನಿ. ಆಯಿಲ್ ಬಿಸಿ ಆದಮೇಲೆ ಇಲ್ಲಿ ನಾನು ಪಲಾವ್ ಸ್ಪೈಸಸ್ನ ಹಾಕ್ಕೊತಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಅನಾನಸ್ ಹೂವು ಹಾಕಿ ನೆಕ್ಸ್ಟು ಅದು ಬಿಸಿ ಆದಮೇಲೆ ನಾನಿಲ್ಲಿ 2 ಮೀಡಿಯಮ್ ಗಾತ್ರದ ಈರುಳ್ಳಿನ ಸೇರಿಸ್ಕೊತಿದ್ದೀನಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಅದಕ್ಕೆ ಸ್ವಲ್ಪ ನಾನು ಬಟಾಣಿನ ಸೇರಿಸ್ಕೊತಿದ್ದೀನಿ. ಒಂದು ಬೌಲಷ್ಟು ಬಟಾಣಿನ. ನಿಮಗೆ ಹಸಿ ಬಟಾಣಿ ಬೇಕಂತ ಅನಿಸಿದ್ರೆ ನೀವು ಹಸಿ ಬಟಾಣಿ ಕೂಡ ಹಾಕ್ಕೊಳ್ಳಿ. ನನಗಿಲ್ಲಿ ಅವೈಲಬಿಲಿಟಿ ಇಲ್ಲ ಹಸಿ ಬಟಾಣಿ, ಆದ್ದರಿಂದ ನಾನು ರಾತ್ರಿಯೇ ಓವರ್ ನೈಟ್ ಅದನ್ನು ನೆನೆಸಿಟ್ಟಿದ್ದು ಇವತ್ತು ಬೆಳಗ್ಗೆಗೆ ಹಾಕ್ಕೊತಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಹಸಿ ಸ್ಮೆಲ್ ಹೋಗಬೇಕು ಬಟಾಣಿದು, ಅಲ್ಲಿವರೆಗೂ ಹಾಕ್ಕೊಳ್ಳಿ. ನಾನಿಲ್ಲಿ ತರಕಾರಿಗಳನ್ನ ಯಾವ್ದ್ಯಾವ್ದು ಆ್ಯಡ್ ಮಾಡ್ಕೊತಿದ್ದೀನಿ ಅಂತ ಅಂದರೆ ಕ್ಯಾರೆಟ್, ಬೀನ್ಸ್ ಮತ್ತು ಆಲೂಗೆಡ್ಡೆ, ಬಟಾಣಿ. ನೀವು ಯಾವ್ದ್ಯಾವ್ದು ಇಷ್ಟ ಆಗುತ್ತೋ ನಿಮಗೆ ಅದನ್ನು ಹಾಕ್ಕೊಬೋದು. ನೀವು ಕ್ಯಾಪ್ಸಿಕಮ್ ಹಾಕ್ಕೊಬೋದು, ಕ್ಯಾಬೇಜ್ ಹಾಕ್ಕೊಬೋದು, ಮತ್ತು ದಪ್ಪ ಮೆಣಸಿನ್ಕಾಯಿ ಅದನ್ನು ಹಾಕ್ಕೊಬೋದು. ನಿಮ್ಗೆ ಅನುಗುಣವಾಗಿ ನೀವು ಹಾಕ್ಕೊಬೋದು. ಅದನ್ನು ಚೆನ್ನಾಗಿ ಇವಾಗ ನೀರು ಹೋಗೋವರೆಗೂ ನೀವು ಅದನ್ನು ಫ್ರೈ ಮಾಡಬೇಕಾಗುತ್ತೆ. ನೀರು ಇಂಗೋವರೆಗೂ ನೀವು ಫ್ರೈ ಮಾಡಿದ್ರೆ veg Donne biryani next level taste ಇರುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ನೋಡಿ, ಈ ಮಧ್ಯ ಗ್ಯಾಪಲ್ಲಿ ನಾವು ಎತ್ತಿಟ್ಟಿದ್ವಿ ಅಲ್ವ ಜಾರಿಗೆ, ಅದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಫೈನ್ ಪೇಸ್ಟ್ ಆಗೋವರೆಗೂ ನಾವು ರುಬ್ಕೊಬೇಕಾಗುತ್ತೆ. ಬಿಸಿಯಲ್ಲಿ ರುಬ್ಲಿಕ್ಕೆ ಹೋಗಬೇಡಿ, ಫೈನ್ ಪೇಸ್ಟ್ ಆಗಲ್ಲ ಅದು. ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಬಿ, ಬಿಸಿಯಲ್ಲಿ ರುಬ್ಬಿದ್ರೆ ಮಿಕ್ಸಿ ಜಾರ್ ಕೂಡ ಹಾಳಾಗುತ್ತೆ. ಆದ್ದರಿಂದ ಇವಾಗ ನೋಡಿ, ಆಲ್ಮೋಸ್ಟು ತರಕಾರಿ ಎಲ್ಲ ಕುಕ್ಕಾಗಿದೆ. ನಾನಿವಾಗ ರುಬ್ಬಿರೋ ಮಸಾಲಾನ ಆ್ಯಡ್ ಮಾಡ್ಕೊತಿದ್ದೀನಿ. ರುಬ್ಬಿರೋ ಮಸಾಲಾನ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಫೈನಾಗಿ ಮಿಕ್ಸ್ ಮಾಡಿ ಅದನ್ನ. ಇವಾಗ ಈ ಮಸಾಲ ಎಣ್ಣೆ ಜಿಡ್ಡು ಬಿಡೋವರೆಗೂ ನೀವು ಫ್ರೈ ಮಾಡಬೇಕಾಗುತ್ತೆ. ನಾನಿಲ್ಲಿ 2 ಮೀಡಿಯಮ್ ಗಾತ್ರದ ಟೊಮೆಟೊನ ತಗೊಂಡಿದ್ದೀನಿ. ನಾನು ಮೊಸರು ಕೂಡ ಹಾಕ್ತಿರೋದ್ರಿಂದ ಟೊಮೆಟೊ ಕಮ್ಮಿ ತಗೊಂಡಿದ್ದೀನಿ. ನೀವು ಮೊಸರು ಹಾಕಲ್ಲ ಅಂತ ಅಂದರೆ ಸ್ವಲ್ಪ ಟೊಮೆಟೊನ 3 ಅಥವಾ 4 ಸೇರಿಸ್ಕೊಳ್ಳಿ. ನಾನು ಟೊಮೆಟೊನ ಇಲ್ಲಿ ಎರಡೇ ಸೇರಿಸ್ಕೊಂಡಿರೋದು. ಟೊಮೆಟೊನ ಹಾಕಿ ಹುರಿದು ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಗಟ್ಟಿ ಮೊಸರನ್ನ ಹಾಕ್ಕೊಂಡಿದ್ದೀನಿ. ಫ್ರೆಶ್ ಆಗಿರೋ ಮೊಸರು, ಹುಳಿ ಬಂದಿರೋ ಮೊಸರಲ್ಲ, ಫ್ರೆಶ್ ಆಗಿದೆ ನೋಡಿ, ಅಷ್ಟು ಹುಳಿ ಬಂದಿರಲ್ಲ, ಸ್ವೀಟಿಶ್ ಆಗಿರುತ್ತಲ್ಲ ಅದು. 2 ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಮೊಸರಲ್ಲಿರೋ ನೀರೆಲ್ಲ ಆವಿ ಆಗಬೇಕು. ಹಾಗೆ ಟೊಮೆಟೊ ಕೂಡ ಸ್ವಲ್ಪ ಬೇಯಬೇಕಂದ್ರೆ ಮೇಲ್ಗಡೆ ಸಿಪ್ಪೆ ಅದು ಬರಬೇಕು, ಆ ಥರ ಅದು ಬೇಯಬೇಕಾಗತ್ತೆ. ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ, ಇಲ್ಲ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಏನಕ್ಕೆ ಅಂದರೆ ಮಸಾಲದಲ್ಲಿ ನೀರು ಕಡಿಮೆ ಇರುತ್ತೆ, ಆದ್ದರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನೋಡಿಕೊಂಡು ನೀವು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಇದು ತುಂಬಾ ಟೇಸ್ಟಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಆಲ್ಮೋಸ್ಟ್ ಕುಕ್ ಆಗಿದೆ. ಇವಾಗ ನಾನು ರೈಸ್ ಸೇರಿಸ್ತಾ ಇದ್ದೀನಿ. 1 ಗ್ಲಾಸಷ್ಟು ಅಕ್ಕಿನ ಸೇರಿಸ್ಕೊತಿದ್ದೀನಿ. 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಸಾಕಾಗುತ್ತೆ. ಈಗ ನೀರನ್ನು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ನೋಡಿ, ಫೈನಲಿ ಟೇಸ್ಟ್ ನೋಡಿ. ನಿಮ್ಗೇನಾದ್ರು ಉಪ್ಪು ಕಮ್ಮಿ ಇತ್ತು ಅಂತ ಅನಿಸಿದ್ರೆ ಇನ್ನೂ ಸ್ವಲ್ಪ ನೀವು ಹಾಕ್ಕೊಳ್ಳಿ. ನಾನಿಲ್ಲಿ 2 ವಿಷಲ್ ಕೂಗಿಸ್ತಾ ಇರೋದು, ತುಂಬ ವಿಷಲ್ ಕೂಗಿಸೋ ಅವಶ್ಯಕತೆ ಕೂಡ ಇಲ್ಲ. ನೋಡಿಕೊಂಡು ನೀವು ವಿಷಲ್ನ ಕೂಗಿಸ್ಕೊಳ್ಳಿ. ಕೆಲವರು ಒಂದೇ ವಿಷಲ್ ಸಾಕು ಅಂತ ಅಂತಾರೆ, ಅದು ಸ್ವಲ್ಪ ಜಾಸ್ತಿ ಉದುದ್ರಾಗ್ಬಿಡುತ್ತೆ. ಆದ್ದರಿಂದ ಸ್ವಲ್ಪ ಜಾಸ್ತಿನೇ ಕೂಗಿಸ್ಕೊಳ್ಳಿ 2 ವಿಷಲ್. ಇವಾಗ ನೋಡಿ, ಲಿಡ್ ಓಪನ್ ಮಾಡ್ತಿದ್ದೀನಿ, ವಿಷಲೆಲ್ಲ ಹೋಗಿದೆ. ಎಷ್ಟು ಸೂಪರಾಗಿ ಕಾಣಿಸ್ತಿದೆ ನೀವೇ ನೋಡಿ. ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನ್ ವೆಜಿಟೇರಿಯನ್ಸ್ ಕೂಡ ಇಷ್ಟಪಟ್ಟು ತಿನ್ನೋ ವೆಜ್ ರೆಸಿಪಿಗಳಲ್ಲಿ ಈ ವೆಜ್ ದೊನ್ನೆ ಬಿರಿಯಾನಿ ಕೂಡ ಒಂದಂತ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅದನ್ನು ನಿಧಾನಕ್ಕೆ ನೀವು ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಅನ್ನ ಒಡೆಯೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಮನೆಯಲ್ಲಿ. ಲಂಚ್ ಬಾಕ್ಸ್ಗೆ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಇದೇ ಥರದ ಹೆಚ್ಚಿನ ಫುಡ್ ಕಂಟೆಂಟ್ಗಾಗಿ ನನ್ನ ಚಾನಲ್ನ ಫಾಲೋ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.